Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕುಲಹಳ್ಳಿ ಎಂಬ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಜನ ಪರದಾಡುತ್ತಿದ್ದಾರೆ. ಸರಿಯಾಗಿ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಡುವಂತೆ ಗ್ರಾಮ ಪಂಚಾಯಿತಿ ವಿರುದ್ಧ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಗ್ರಾಮ ಪಂಚಾಯಿತಿ ವಿರುದ್ಧ ಪ್ರತಿಭಟನೆ ನಡೆಸಿದ್ರು.
ಮಹಿಳೆಯರಿಗೆ ಶೌಚಾಲಯ ಸ್ವಚ್ಛತೆ ಇಲ್ಲ, ಶೌಚಾಲಯ ಮಾಡಿಫಿಕೇಷನ್ ಆಗಬೇಕಾಗಿದೆ.
ಮತ್ತು ರೀ?
ಮತ್ತು ಬೀದಿ ದೀಪ ಅಂತೂ ಇಲ್ಲವೇ ಇಲ್ಲ.
ಹ್ಞೂ.
ಈ ಊರೆಲ್ಲ ಕತ್ತಲೆಮಯವಾಗಿದೆ. ಆಮೇಲೆ ಗಟ್ರ ಸ್ವಚ್ಛತೆ ಇಲ್ಲ, ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ಆಮೇಲೆ ಇಲ್ಲಿ ಸ್ಕೂಲ್ಗಳಲ್ಲಿ ಈ ಸಣ್ಣ ಸಣ್ಣ ಮಕ್ಕಳು, ನಮ್ಮ ಎಲ್ಲ ಒಂದು ಏಳೆಂಟು ಸ್ಕೂಲ್ ಇದಾವೆ ಸರ್, ಪ್ರೈಮರಿ, ಆಮೇಲೆ ಮಾಧ್ಯಮಿಕ, ಆಮೇಲೆ ಪ್ರೌಢಶಾಲೆಗಳು. ಯಾವ ಸ್ಕೂಲ್ಗಳಲ್ಲಿ ಶುದ್ಧ ಕುಡಿಯುವ ನೀರನ್ನು ಒದಗಿಸೋಲ್ಲ ಯಾರು ಪಂಚಾಯತಿಯವರು. ಅವರು ಕೂಡ ಇವತ್ತು ರೋಗ ರುಜಿನಗಳಿಗೆ ತುತ್ತಾಗ್ತಕ್ಕಂಥದ್ದು, ಪ್ಲೇಟ್ಲೆಟ್ ಕಡಿಮೆ ಆಗ್ತಕ್ಕಂಥದ್ದು, ಡೆಂಗ್ಯೂ ಬರ್ತಕ್ಕಂಥದ್ದು ಹೆಚ್ಚಾಗಿದೆ ಸರ್. ಅದಕ್ಕಾಗಿ ಇದನ್ನು ನಾವು ಹೋರಾಟ ಮಾಡ್ತಾಯಿದ್ದೀವಿ.
ಸಂಡಾಸ್ ಅದೈತ್ರಿ, ಮತ್ತು ರೀ ಇದನ್ನು ಶೌಚಾಲಯ ಇಲ್ರಿ ಇಲ್ಲಿ, ಮತ್ತು ನೀರಿಂದು ರೀ, ಮತ್ತು ಶಾಲ್ಯಾಗ ಹುಡುಗರಿಗೆ ಕುಡಿಯಾಕ ನೀರು ಇಲ್ರಿ.
ಹಾಂ ರೀ.
ಮತ್ತು ಸಂಡಾಸ ಶಾಲ್ಯಾಗ ಸುಖ ಹುಡುಗರಿಗೆ ಬಾತ್ರೂಮ್ ಇಲ್ರಿ, ಏನು ಇಲ್ರಿ. ಪಂಚಾಯ್ತಿ ಬರತ್ತೆ ಮಾಡ್ತೀವಿ ಮಾಡ್ತೀವಿ ಅಂತಾರೆ ರೀ, ಕಳಿಸ್ತಾರೆ ರೀ.
ಹಾಂ ರೀ.
ಮತ್ತೊಂದು ಯಾವುದು ಮಾಡಂಗೂ ಇಲ್ರಿ ಅವ್ರು. ಈಗ ನಿನ್ನೆ ಬಂದು ಅಲ್ಲಿ ಈ ಥರ ಮಾತಾಡತ್ತೆ ಒಂದೆರಡು ಬಲ್ಪ್ ಹಾಕಿ ಹೋಗಿ ಬಿಟ್ಟಾರ ನೋಡ್ರಿ.
ನೀವು ಇದು ಹೇಳಿದ ಕೂಡಲೇ ಹೋಗಿ ಬಂದು ಬಲ್ಪ್ ಹಾಕ್ಯಾರ.
ಹಾಂ ಹಾಂ.
ಇವು ಈಗ ಮೊದಲೇ ಇದ್ದಿದ್ದಿಲ್ಲ ಬಲ್ಪ್ ಅದು ರೀ.
ಮೊದಲು ಇದ್ದಿದ್ದಿಲ್ಲ ರೀ.
ಹಾಂ ರೀ.
ಬಲ್ಪ್ ಇಲ್ಲದಕ್ಕಾಗೆ ನಮ್ಮ ಅತ್ತೆ ಬಿದ್ದು ಕಿಶನ್ ನಡ ನೋವು ಕಿಶನ್ 1 ಲಕ್ಷ ರೂಪಾಯಿ ದವಾಖಾನೆ ಹಾಕಿವ್ರಿ ನಾವು.
ಹಾಂ ರೀ. ಪೂರಾ ಕತ್ತಲೆ ಇರ್ತೈತೆ ರೀ.
ಹಾಂ, ಕತ್ಲೆನೇ ಇರ್ತೈತೆ ರೀ.
ಹಾಂ ರೀ. ಇಲ್ಲಿ.
ಅವ್ರವ್ರ ಮನೆ ಮುಂದೆ ಅವ್ರು ಲೈಟ್ ಹಾಕೋತಾರೆ ರೀ.
ಹಾಂ ಹಾಂ.
ಇಲ್ದವ್ರು ಏನು ಮಾಡ್ಬೇಕು ರೀ?
ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಸರ್ವ ಸದಸ್ಯರ ಆಡಳಿತ ವೈಫಲ್ಯದಿಂದಾಗಿ ಗ್ರಾಮದಲ್ಲಿ ಸರಿಯಾಗಿ ಸ್ವಚ್ಛತೆ, ಶುದ್ಧ ಕುಡಿಯುವ ನೀರು, ವಿದ್ಯುತ್ ದೀಪ, ಶೌಚಾಲಯ, ರಸ್ತೆ, ಚರಂಡಿ ವ್ಯವಸ್ಥೆ ಹದಗೆಟ್ಟಿದ್ದು ಶಾಲೆಗೆ ಕೂಡ ಇವುಗಳ ಬಿಸಿ ತಟ್ಟಿದೆ. ಸದ್ಯ ಮಳೆಗಾಲದಲ್ಲಂತೂ ಎಲ್ಲೆಂದರಲ್ಲಿ ಚರಂಡಿ ನೀರು ಬಂದು ಕಾಲರಾ, ಮಲೇರಿಯಾ, ಡೆಂಗುದಂತಹ ರೋಗಗಳ ಭೀತಿ ಕೂಡ ಹೆಚ್ಚಿಸಿದೆ. ಇದರಿಂದ ಬೇಸತ್ತ ಗ್ರಾಮದ ಜನರು ಗ್ರಾಮದ ಪಂಚಾಯಿತಿ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. Uday Hosamani, KMM Kannada news, Bagalkot.